ನಮ್ಮ ವಿರುದ್ಧ ನಮ್ಮ ಜನ ವಿರುದ್ಧ ಜನ ವಿರೋಧ ಕೆಲಸಗಳನ್ನು ಮಾಡ್ತಾ ಇದ್ದಾವೆ ಈಗ ಗಾಳಿ ನೀರು ಮತ್ತೆ ವಿದ್ಯುತ್ ಇದೆಲ್ಲ ಯಾರ್ಯಾರಿಗೆ ಏನೇನು ಸಬ್ಸಿಡಿ ಕೊಡಬೇಕು ಅದನ್ನು ಕೊಟ್ಟು ಇಷ್ಟು ದಿನ ಸರ್ಕಾರಗಳು ಮಾಡ್ತಾ ಇದ್ರು ಆದರೆ ಇವತ್ತು ರಾಜ್ಯ ಸರ್ಕಾರ ರಾಜ್ಯದ ಜನರಿಗೆ ವಿದ್ಯುತ್ ಶಾಖು ಮೀಟರ್ ಹಾಕಿ ಕೊಡ್ತಾರೆ ಅಂತೇಳಿ ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ಬಂದಿದೆ ದೃಶ್ಯ ಮಾಧ್ಯಮಗಳಲ್ಲೂ ಬಂದಿದೆ ಅದು ಹೆಂಗೆ ಮೋಸ ಮಾಡ್ತಾರೆ ಅನ್ನೋದು ಕೂಡ ಇವತ್ತು ಜಹ್ ಜಾಹೀರಾಗಿದ್ರು ಕೂಡ ಜನ ವಿರೋಧಿ ಆಗಿದ್ರು ಕೂಡ ಅದನ್ನು ಸರ್ಕಾರಗಳು ಇನ್ನೂ ಮಂಡುತನಕ್ಕೆ ಬಿದ್ದು ಅದನ್ನು ಇವತ್ತು ಮೀಟರ್ ಅಳವಡಿಸೋಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದು ರೈತರಿಗೆ ಬಡವರಿಗೆ ದೀನ ದಲಿತರಿಗೆ ಮಾಡ್ತಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಭಾರಿ ಮೋಸ ಭಾರಿ ಮೋಸ ಇವತ್ತು ಬಡವರಿಗೆ ಹಿಂದೆ ಈ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಇವರಿಗೆಲ್ಲ ಭಾಗ್ಯ ಜ್ಯೋತಿ ಕುಟೀರ ಜ್ಯೋತಿ ಮಂಡಲ ಜ್ಯೋತಿ ಅಂತೇಳಿ ಫ್ರೀ ಕರೆಂಟ್ ಕೊಡೋರು ಇವತ್ತು ಬಡವರು ಅವ್ರಿಗೆ ದುಡ್ಡು ಕಟ್ಟಕ್ಕೆ ಆಗಲ್ಲ ಸರ್ಕಾರನೇ ಅವರಿಗೆ ಬೆಳಕಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಅವತ್ತು ಫ್ರೀ ಕರೆಂಟ್ ಮಾಡಿದ್ರು ಆದರೆ ಏನು ಹೇಳ್ತೈತೆ ಸರ್ಕಾರ ಯಾರಿಗೂ ಕೂಡ ಫ್ರೀ ಕರೆಂಟ್ ಕೊಡಲ್ಲ ಎಲ್ರಿಗೂ ಸ್ಮಾರ್ಟ್ ಮೀಟರ್ ಹಾಕ್ತೀವಿ ಅದರಲ್ಲಿ ಕರೆನ್ಸಿ ಒಂದು ಸಿಮ್ ಹಾಕಿರ್ತೀವಿ ಆ ಸಿಮ್ಮಿಗೆ ನೀವು ದುಡ್ಡು ಹಾಕ್ಬೇಕು ಏನು ಮೊಬೈಲು ಮತ್ತು ಟಿ ವಿ ಯು ಕೆ ಹೆಂಗೆಲ್ಲ ದುಡ್ಡು ಹಾಕಿದೆ ನಡೀತದೆ ದುಡ್ಡು ಕಟ್ಟಕ್ಕೆ ಹೆಂಗೆ ಅದು ಚಾಲನೆ ನಿಲ್ಲುತ್ತೆ ಆ ರೀತಿ ಇವತ್ತು ಸ್ಮಾರ್ಟ್ ಮೀಟರ್ಗಳನ್ನು ಅಳವಡಿಸ್ತಾ ಇದ್ದಾರೆ ಇದನ್ನು ಬಹಳ ಕರ್ನಾಟಕ ರಾಜ್ಯ ರೈತ ಸಂಘ ಚಳಕೆರೆ ಮತ್ತು ಮಳಕಾಪುರಲ್ಲಿ ಭಾಳ ವಿರೋಧ ಮಾಡಿ ಹಳ್ಳಿಗಳಿಂದ ಹೊರಗಡೆ ಹಾಕಿದ್ದೀವಿ ಈ ಹಿಂದೆ ಕೂಡ ರಾಜ್ಯ ಸರ್ಕಾರ ಅನೇಕ ರೈತ ವಿರೋಧಿ ಕೆಲ ಕೆಲಸಗಳನ್ನು ಮಾಡಿದರು ನಾವೆಲ್ಲರೂ ಕೂಡ ಮೀಟ್ರನ್ನು ವಾಪಸ್ಸು ಕಿತ್ಕೊಂಡು ಹೋಗಿ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸರ್ಕಾರಕ್ಕೆ ವಾಪಸ್ ಕೊಟ್ಟಂಥ ನಿದರ್ಶನ ಇದೆ ಪುಲ್ಕೇಶಿ ಪಡೆ ರಚನೆ ಮಾಡಿದರು ಅವಾಗಲೂ ಕೂಡ ನಾವು ಪುಲ್ಕೇಶಿ ಪಡೆಯನ್ನು ದಿಗ್ಬಂಧನ ಮಾಡಿ ರಾಜ್ಯದಿಂದ ಓಡಿಸಿದ್ದೀವಿ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಜನ ವಿರೋಧಿ ಕೆಲಸ ಮಾಡೋಂಥ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಈಗಾಗಲೇ ಇದು ಕೂಡ ಅದೇ ರೀತಿ ನಾವು ಈ ಹೋರಾಟಕ್ಕೆ ಇಳಿದಿದ್ದೀವಿ ಈ ಸ್ಮಾರ್ಟ್ ಮೀಟರ್ ಮೀಟರ್ ಇದು ಬೇರೆ ರಾಜ್ಯದಲ್ಲಿ ಎಂಟುನೂರು ರೂಪಾಯಿ ಸಿಕ್ಕಿದೆ ನಮ್ಮ ರಾಜ್ಯದಲ್ಲಿ ಹತ್ತು ಸಾವಿರ ರೂಪಾಯಿಗೆ ಹಾಕ್ತಾ ಇದ್ದಾರೆ ಆ ಖಾಸಗಿ ಕಂಪನಿಗೆ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಲಾಭ ಮಾಡ್ಕೊಂಡಿರೋದಕ್ಕೆ ಇವರು ಕಿಕ್ ಬ್ಯಾಕ್ ತಗೊಂಡು ಸರ್ಕಾರ ಇವತ್ತು ಪರವಾಗಿ ನಿಂತು ನಮಗೆ ಮೋಸ ಮಾಡ್ತಾ ಇದ್ದಾರೆ ಕೃಷಿ ಪಂಪ್ ಸೆಟ್ಗಳಿಗೂ ಕೂಡ ತ್ರೀ ಪ್ಲೇಸ್ ಮೀಟರ್ ಗ್ಯಾರೆಂಟ್ ಕರೆನ್ಸಿ ಮೀಟರ್ ಹಾಕ ಉನ್ನಾರದಲ್ಲಿದ್ದಾರೆ ಅದರಿಂದ ರಾಜ್ಯದ ಜನರು ಸಂಪೂರ್ಣವಾಗಿ ಇದನ್ನು ತಿರಸ್ಕರಿಸಬೇಕು ಹಳ್ಳಿ ಹಳ್ಳಿಗಳಲ್ಲಿ ಇದನ್ನು ಬಹಿಷ್ಕಾರ ಮಾಡಬೇಕು ಅಂತ ಒತ್ತಾಯ ಮಾಡಿ ಇವತ್ತು ತಹಸೀಲ್ದಾರ್ ಅವರು ಸರ್ಕಾರ ವಿತರಣೆ ಮಾಡಿತ್ತು ಇದೇ ಕಾಂಗ್ರೆಸ್ ಸರ್ಕಾರ ಇವತ್ತು ಅದೇ ಮನೆಗಳಿಗೆ ಈ ಸರ್ಕಾರ ಈ ಉಚಿತ ಕರೆಂಟ್ ಅಂತೇಳಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿ ಈಗ ಕಳಪೆ ಸ್ಮಾರ್ಟ್ ಮೀಟರನ್ನು ರೈತರ ಮನೆಗಳಿಗೆ ಮತ್ತು ಎಲ್ಲ ಕೃಷಿ ಕಾರ್ಮಿಕರ ಮನೆಗಳಿಗೆ ಅಳವಡಿಕೆ ಮಾಡಿ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ ಇವತ್ತು ಏನು ಈ ಸರ್ಕಾರ ಸ್ಮಾರ್ಟ್ ಮೀಟರ್ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಅವಯವಾರ ಮಾಡಿ ಇವತ್ತು ನೋಡಿ ಎಲ್ಲ ಪತ್ರಿಕೆಗೆ ಬಂದಿದೆ ಎಲ್ಲ ಹೀಗೆಲ್ಲ ಮೋಸ ಮಾಡಿದ್ದಾರೆ ರೈತರಿಗೆ ಅಂತ ಸರ್ಕಾರ ಇವತ್ತು ಕೂಡ ಏನು ರೈತರ ಮನೆಗಳಿಗೆ ಆಗಿರ್ಬೋದು ಕೃಷಿ ಕಾರ್ಮಿಕರ ಮನೆಗಳಿಗೆ ಇವತ್ತು